ನಮಸ್ತೆ, Nammis Hobbies YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ನಿಮಗೇನಾದರೂ ಬೆಳಗಿನ ಹೊತ್ತು ಖಾಲಿ ಹೊಟ್ಟೆಯಲ್ಲಿ ಚಹಾ ಅಥವಾ ಕಾಫಿ ಕುಡಿಯುವಂಥ ಅಭ್ಯಾಸ ಇದೆಯಾ? ಆ ಅಭ್ಯಾಸ ಇದ್ದರೆ ಇವತ್ತೇ ಬಿಟ್ಬಿಡಿ. ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವಂತಹ ತುಳಸಿ ಎಲೆಯ ಟೀ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಈ ಟೀನ ಒಂದು ಕಪ್ನಷ್ಟು ಕುಡಿದ್ರೆ ನಿಮ್ಮ ಜೀ ದಿನ ತುಂಬಾ ಚೆನ್ನಾಗಿರುತ್ತೆ. ಆ ದಿನ ಇಡೀ ನೀವು ಉಲ್ಲಾಸದಿಂದ ಇರ್ಬೋದು. ತುಂಬಾ ಮೈಂಡು ರಿಲ್ಯಾಕ್ಸ್ ಆಗಿ ತುಂಬಾ ಖುಷಿ ಕೊಡುತ್ತೆ ತುಳಸಿಯ ಟೀ ಕುಡಿಯೋದ್ರಿಂದ. ತುಂಬಾ ಆರೋಗ್ಯಕ್ಕೆ ತುಳಸಿ ಒಳ್ಳೆಯದು. ಬರೀ ಪೂಜೆಗೆ ಮಾತ್ರ ಸೀಮಿತವಾಗಿಲ್ಲ, ಇದರಲ್ಲಿ ಔಷಧೀಯ ಗುಣಗಳು ತುಂಬಾ ಇದೆ. ಗಾದೆ ಇದೆಯಲ್ಲ, ಹಿತ್ತಲ ಗಿಡ ಮದ್ದಲ್ಲ ಅನ್ನೋ ಥರದಲ್ಲಿ ಈ ಹಿತ್ತಲ ಗಿಡದಲ್ಲಿ ತುಂಬಾ ಔಷಧೀಯ ಗುಣ ಇರೋದ್ರಿಂದ ಶು ತುಳಸಿ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಇದು ಅಲರ್ಜಿನ ಕಡಿಮೆ ಮಾಡುತ್ತೆ, ಹಾಗೆ ರೋಗ ನಿರೋಧಕ ಶಕ್ತಿಯನ್ನು ಸಹ ಹೆಚ್ಚಿಸುತ್ತೆ. ಇದು ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತೆ ಮತ್ತು ಕೊಲೆಸ್ಟ್ರಾಲ್ ಮತ್ತು ಹೃದಯ ಸಂಬಂಧಿ ಕಾಯಿಲೆಗಳಿದ್ದರೆ ಅದನ್ನು ಕೂಡ ಕಡಿಮೆ ಮಾಡುತ್ತೆ. ಶೀತ, ಕೆಮ್ಮು, ಕಫ ಕೂಡ ತುಂಬಾ ಒಳ್ಳೆಯದು ತುಳಸಿ. ನಾನು ಒಂದು ನಾಲ್ಕರಿಂದ ಐದು ತುಳಸಿ ಎಲೆನ ತಕ್ಕೊಂಡಿದ್ದೀನಿ. ಹಾಗೆ ಒಂದು ಸಣ್ಣ ಪೀಸು ಶುಂಠಿನೂ ಕೂಡ ತಕ್ಕೊಂಡಿದ್ದೀನಿ. ಗ್ಯಾಸ್ ಹಚ್ಚಿ ಗ್ಯಾಸ್ ಮೇಲೆ ಒಂದು ಪಾತ್ರೆಯನ್ನು ಇಟ್ಕೊಂಡು ಅದಕ್ಕೆ ಎರಡು ಕಪ್ನಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಎರಡು ಕಪ್ ನೀರನ್ನು ಒಂದು ಕಪ್ ಆಗೋ ತನಕ ನಾವು ಕುದಿಸ್ಬೇಕಾಗತ್ತೆ. ಹಾಗೆ ಇದಕ್ಕೆ ಚೆನ್ನಾಗಿ ತೊಳೆದಿರುವಂತಹ ತುಳಸಿ ಎಲೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಬೆಳಗಿನ ಹೊತ್ತು ಕಾಫಿ ಟೀ ಕುಡಿಯೋ ಅಭ್ಯಾಸ ಇದ್ದವರು ಅದನ್ನು ಬಿಟ್ಟು ಈ ರೀತಿ ತುಳಸಿಯ ಟೀಯನ್ನು ಕುಡಿಯೋದ್ರಿಂದ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಇದು. ಅದರ ನಂತರ ನಾನು ತುಳಸಿ ಎಲೆ ಹಾಕಿದ ನಂತರ ಒಂದು ಶುಂಠಿ ಪೀಸನ್ನು ತಕ್ಕೊಂಡಿದ್ದೀನಿ, ಸಣ್ಣ ಶುಂಠಿ ಪೀಸು. ಶುಂಠಿ ಸಹ ಜೀರ್ಣಕ್ರಿಯೆಗೆ ಒಳ್ಳೆಯದು, ಹಾಗೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ, ವಾಕರಿಕೆಯನ್ನು ಕಡಿಮೆ ಮಾಡುತ್ತೆ. ನಿಮಗೇನಾದರೂ ವಾಕರಿಕೆ ಬರೋ ಹಾಗಿದ್ದರೆ ಅದನ್ನು ಸಹ ಕಡಿಮೆ ಮಾಡುತ್ತೆ. ಹಾಗೆ ಮೂರು ಲವಂಗನ ತಗೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆನೂ ಸಹ ತಕ್ಕೊಂಡಿದ್ದೀನಿ. ಜೀರಿಗೆ ಸಹ ಉತ್ತಮ ಆರೋಗ್ಯಕ್ಕಂತೂ ಉತ್ತಮವಾಗಿರುವಂತಹ ಒಂದು ಕಾಳಿದು, ಅಂದರೆ ಜೀರಿಗೆ ಕಾಳು ಕರುಳಿನ ಆರೋಗ್ಯಕ್ಕೆ ಒಳ್ಳೆಯದು, ದೇಹಕ್ಕೆ ತಂಪನ್ನು ಕೂಡ ನೀಡುತ್ತೆ. ಹಾಗೆ ಲವಂಗ ಕೂಡ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ, ಹಾಗೆ ನೋವು ನಿವಾರಕ ಕೂಡ ಹೌದು. ಹಲ್ಲು ನೋವು ಹಾಗೆ ಎಂತಾದರೂ ನೋವು ಬಂದಿದ್ದರೆ ಲವಂಗನ ಇಟ್ಕೊಂಡ್ರೆ ನೋವನ್ನು ಕಡಿಮೆ ಮಾಡುತ್ತೆ. ನೋವು ನಿವಾರಕವಾಗಿ ಸಹ ಲವಂಗನ ಉಪಯೋಗಿಸ್ಬೋದು. ಶೀತ, ಕೆಮ್ಮು ಕೂಡ ಇದ್ದರೆ ಲವಂಗ ತುಂಬಾ ಒಳ್ಳೆಯ ಔಷಧೀಯ ಗುಣ ಹೊಂದಿರುವಂಥದ್ದು. ಹಾಗೆಯೇ ತೂಕ ಸಹ ಕಡಿಮೆ ಮಾಡುವಂಥ ಗುಣ ಈ ಲವಂಗಕ್ಕಿದೆ. ಇವೆಲ್ಲವೂ ಸೇರಿರುವಂತಹ ಒಂದು ಟೀ ಅಂದರೆ ತುಳಸಿ ಟೀ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ರೋಗ ನಿರೋಧಕ ಶಕ್ತಿಯನ್ನು ಸಹ ಹೆಚ್ಚಿಸುತ್ತೆ, ಮನಸ್ಸಿನ ಉಲ್ಲಾಸನ ಹೆಚ್ಚು ಮಾಡುತ್ತೆ. ಬೆಳಗಿನ ಹೊತ್ತು ತುಂಬ ಆಲಸ್ಯ, ಜಡತ್ವ ಬಂದಿರುವಂಥವರು ಈ ಟೀಯನ್ನು ಕುಡಿಯೋದ್ರಿಂದ ದಿನ ಇಡೀ ತುಂಬಾ ಖುಷಿಯಾಗಿ ಇರ್ಬೋದು. ಹಾಗೆ ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡ್ತಿದ್ದಿದ್ರೆ ಆದಷ್ಟು ಬೇಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣುವ ಬೆಲ್ ಬಟನನ್ನು ಒತ್ತಿ ಆಲನ್ನು ನೋಟಿಫಿಕೇಷನ್ಗೆ ಕ್ಲಿಕ್ ಮಾಡಿದರೆ ನನ್ನ ಮುಂದಿನ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಚೆನ್ನಾಗಿ ಹತ್ತು ನಿಮಿಷಗಳ ಕಾಲ ಇದನ್ನು ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ಎರಡು ಕಪ್ನಷ್ಟಿರುವಂತಹ ನೀರು ಒಂದು ಕಪ್ಪು ಆಗೋ ತನಕ ಚೆನ್ನಾಗಿ ಕುದಿಸ್ಬೇಕು.
ನಂತರ ಇದನ್ನು ಗ್ಯಾಸ್ ಆಫ್ ಮಾಡಿ ಒಂದು ಪಾತ್ರೆಗೆ ಇದನ್ನು ಸೋಸ್ಕೊಳ್ಳೋಣ. ಟೀ ಕಾಫಿಯ ಬದಲಿಗೆ ಇದನ್ನು ಬೆಳಗಿನ ಹೊತ್ತು ಕುಡಿಯೋದ್ರಿಂದ ಯಾವ ವಯಸ್ಸಿನವರು ಕೂಡ ಕುಡಿಬೋದು, ಯಾವುದೇ ಆರೋಗ್ಯಕ್ಕೆ ಹಾನಿ ಇಲ್ಲ. ಇದರಲ್ಲೆಲ್ಲವೂ ಸಹ ಔಷಧೀಯ ಗುಣ ಹೊಂದಿರುವಂಥದ್ದನ್ನೇ ಹಾಕಿರೋದ್ರಿಂದ ಯಾವುದೇ ಕಾರಣಕ್ಕೂ ಇದು ಆರೋಗ್ಯಕ್ಕೆ ಹಾನಿಯಲ್ಲ. ತುಂಬಾ ಒಳ್ಳೆಯಂಥ ಉಲ್ಲಾಸ ಕೊಡುತ್ತೆ ಈ ಟೀ. ಒಂದು ಸರ್ತಿ ಇದನ್ನು ಮಾಡಿ ನೋಡಿ. ಕಫ ಇದ್ದರೆ, ಎದೆಯಲ್ಲಿ ಕಫ ಕಟ್ಟಿದ್ದಿದ್ರೆ, ಶೀತ, ಈಗ ಚಳಿಗಾಲ ಶುರು ಆಗಿರೋದ್ರಿಂದ ಬೆಳಗ್ಗೆ ಹೊತ್ತು ತುಂಬಾ ಚಳಿ ಇರೋದ್ರಿಂದ ಕಫ ಒಂಥರ ಕಟ್ಟಿದಾಗಿರುತ್ತೆ ಗಂಟ್ಲೊಳಗೆ, ಅದಕ್ಕೆ ತುಂಬಾ ಒಳ್ಳೆಯದು. ಇದನ್ನು ಒಂದು ಗ್ಲಾಸಿಗೆ ಹಾಕ್ಕೊಂಡಿದ್ದೀನಿ ನೋಡಿ, ಕಲರ್ ಸಹ ಎಷ್ಟೊಂದು ಚೇಂಜ್ ಆಗಿದೆ. ಈ ರೀತಿ ಟೀಗಳನ್ನು ಆಗಾಗ ಮಾಡ್ಕೊತ ಕುಡಿದು ನಿಮ್ಮ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ಕೊಳ್ಳಿ. ಮಾತ್ರೆ ತಿನ್ನೋದಕ್ಕಿಂತ ಇದನ್ನು ಮಾಡಿಕೊಂಡು ಕುಡೀರಿ. Thank you.